Hi guys, I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಒನ್ ಸೆಕೆಂಡ್ welcome back ಅಂತ ಹೇಳ್ತಾ ವಿಡಿಯೋ ಆದರೆ ಸ್ಟಾರ್ಟ್ ಮಾಡೋಣ. ಇನ್ನು ಈ ವಾರ ಅಂದರೆ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಯಾವ ಥರ ಟಾಸ್ಕ್ ಎಲ್ಲ ನಡೀತಾ ಇದೆ ಅಂತಂದು ತಿಳ್ಕೊಂಬರೋಣ ಬನ್ನಿ. ಇನ್ನು ಬಿಗ್ ಬಾಸ್ ಕಡೆಯಿಂದ ಇವತ್ತು ಫಸ್ಟ್ ಪ್ರೋಮೋ ಆದರೆ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಈ ಫಸ್ಟ್ ಪ್ರೋಮೋದಲ್ಲಿ ಏನಿದೆ ಅದನ್ನೆಲ್ಲ ತಿಳ್ಕೊಂಬರೋಣ ಮತ್ತು ಹಾಗೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಮರಿದೇ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಸ್ಟ್ರೈಟಾಗಿ ಅಪ್ಡೇಟ್ ಕಡೆಗೆ ಬರೋದಾದರೆ, ಇವತ್ತಿನ ಬಿಗ್ ಬಾಸ್ ಫಸ್ಟ್ ಪ್ರೋಮೋದಲ್ಲಿ ಬಂದುಬಿಟ್ಟು ಮೊದಲಿಗೆ ಎಲ್ಲ ಸ್ಪರ್ಧಿಗಳಿಗೆ ಟಾಸ್ಕ್ ಆದರೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಏನು ಟಾಸ್ಕ್ ಅಂತಂದರೆ ವ್ಯಕ್ತಿತ್ವದ ಟಾಸ್ಕ್ ಆದರೆ ಕೊಟ್ಟಿದ್ದಾರೆ ಮತ್ತು ಒಂದು ಬೋರ್ಡ್ನಲ್ಲಿ 4 ಪದಗಳನ್ನಾದರೆ ಕೊಟ್ಟಿದ್ದಾರೆ. ಒಂದನೇ ಪದ ಬಂದುಬಿಟ್ಟು ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಆಸಕ್ತಿ. ಇನ್ನು ಎರಡನೇ ಪದ ಬಂದುಬಿಟ್ಟು ಜನ ನಿರ್ವಹಣೆಯಲ್ಲಿ ಆಸಕ್ತಿ ಮತ್ತು ಮೂರನೇ ಪದ ಬಂದುಬಿಟ್ಟು ಪಕ್ಷಪಾತಿ. ಇನ್ನು ನಾಲ್ಕನೇ ಪದ ಬಂದುಬಿಟ್ಟು ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಆಸಕ್ತಿ ಅಂತಂದು 4 ಪದಗಳನ್ನಾದರೆ ಕೊಟ್ಟಿದ್ದಾರೆ. ಇನ್ನು ಯಾವ ಸ್ಪರ್ಧಿ ಯಾವ ಪದಕ್ಕೆ ಹೋಲುತ್ತಾರೆ ಎಂದು ಅವರಿಗೆ ಸೂಕ್ತ ಕಾರಣಗಳನ್ನು ಕೊಟ್ಟು ನೀರಿಗೆ ತಳ್ಳಬೇಕಂತಲೇ ಹೇಳ್ಬೋದು ಈ ಟಾಸ್ಕ್ ಬಂದುಬಿಟ್ಟು. ಇನ್ನು ಇಲ್ಲಿ ಬಂದುಬಿಟ್ಟು ಯಾರಿಗೆ ಎಷ್ಟು ವೋಟ್ಸ್ ಬಂದಿವೆ ಅಂತಂದರೆ ಪಕ್ಷಪಾತದಲ್ಲಿ ಬಂದುಬಿಟ್ಟು ಚೈತ್ರ ಅವರಿಗೆ 4 ಬಂದಿವೆ ಅಂತಲೇ ಹೇಳ್ಬೋದು. ಇನ್ನು ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಆಸಕ್ತಿ ಬಂದುಬಿಟ್ಟು ಭವ್ಯ ಅವರಿಗೆ 2 ಮತ್ತು ಉಗ್ರ ಮಂಜು ಅವರಿಗೆ 1 ಮತ್ತು ಇನ್ನು ಕೊನೆಯಲ್ಲಿ ಗೌತಮಿ ಅವರಿಗೆ 1 ವೋಟ್ಸ್ ಆದರೆ ಬಂದಿದೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಆಸಕ್ತಿ ಅಂತ. ಇನ್ನು ಕೊನೆಯದಾಗಿ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಆಸಕ್ತಿ ಈ ಇದರಲ್ಲಿ ಬಂದುಬಿಟ್ಟು ಉಗ್ರ ಮಂಜು ಅವರಿಗೆ 2 ವೋಟ್ಸ್ ಬಂದಿವೆ ಮತ್ತು ಗೌತಮಿ ಅವರಿಗೆ 1 ಬಂದಿವೆ ಅಂತಲೇ ಹೇಳ್ಬೋದು. ಇನ್ನು ಈ ಕಡೆ ಕೊನೆಯದಾಗಿ ಬಂದುಬಿಟ್ಟು ಮೋಕ್ಷಿತ ಅವರು ಕೂಡ ಇವರಿಗೆ ಗೌತಮಿ ಅವರಿಗೆ ಒಂದು ಕಾರಣ ಆದರೆ ಕೊಟ್ಟು ಅವರಿಗೆ ಸ್ವಲ್ಪ ಬೈತಾರೆ ಅಂತಲೇ ಹೇಳ್ಬೋದು. ಏನಂತಂದರೆ ನೀವು ನಮ್ಮ 3 ಜನರ ಫ್ರೆಂಡ್ಶಿಪ್ಪನ್ನು ಕೊನೆಯ ತನಕನೂ ಉಳಿಸಿಕೊಂಡು ಹೋಗ್ತೀನಿ ಅಂತ ಅಂದಿದ್ರೆ, ಆದರೆ ನಡುವಲ್ಲಿ ನೀವು ಕೈ ಬಿಟ್ರಿ ಅಂದು ಮೋಕ್ಷಿತ ಅವರು ಗೌತಮಿ ಅವರಿಗೆ ಬೈತಾರೆ ಅಂತಲೇ ಹೇಳ್ಬೋದು. ಆಗ ಮೋಕ್ಷಿತ್ ಅವರು ನಾನೇನಿಲ್ಲ, ಇನ್ನೂ ನನ್ನ ಫ್ರೆಂಡ್ಶಿಪ್ ಆದರೆ ಕಂಟಿನ್ಯೂ ಆಗಿದೆ, ನಿಮ್ಮ ಮಧ್ಯೆ ಮತ್ತು ಮಂಜು ನಡುವೆ ಬಂದದ್ದು ನನಗೇನು ಗೊತ್ತಿಲ್ಲ ಅಂತಂದು ಇವರು ಗೌತಮಿ ಅವರಾದರೆ ಹೇಳ್ತಾರೆ ಅಂತಲೇ ಹೇಳ್ಬೋದು. ಆ ಕಾರಣದಿಂದಾಗಿ ಮೋಕ್ಷಿತ್ ಅವರು ನನಗೇನು ಗೊತ್ತಿಲ್ಲ, ಆದರೆ ನಾನು ನಿನ್ನನ್ನು ನೀರಿಗೆ ತಳ್ತೀನಿ ಅಂತಂದು ನೀರಿಗೆ ಆದರೆ ತಳ್ತಿದ್ದಾರೆ ಇಲ್ಲಿ ಮೋಕ್ಷಿತ್ ಅವರು ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಈ ಟಾಸ್ಕ್ ಬಂದುಬಿಟ್ಟು ಒಂದು ವ್ಯಕ್ತಿತ್ವದ ಆಟ ತೋರಿಸ್ತಿದೆ ಅಂತಲೇ ಹೇಳ್ಬೋದು. ಮತ್ತು ನಿಮ್ಮ ಪ್ರಕಾರ ಈ ಬಾರಿ ಬಿಗ್ ಬಾಸ್ನಲ್ಲಿ ಬಂದುಬಿಟ್ಟು ಯಾರು ಫೇವ್ರೇಟ್ ಇದ್ದಾರೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.